ಇಲ್ಲ.
ಬರಲಿಲ್ಲ.
ಎಲ್ಲಾರು ಈ ತರ ಮಾಡಿದ್ರೆ ನಮ್ ಗಮನಕ್ಕೆ ಬಂದ್ರೆ ಅಲ್ಲೇ ಸ್ಪಾಟ್ ಅಲ್ಲೇ ಸಸ್ಪೆಂಡ್ ಮಾಡಿ ಬಿಸಾಕ್ತೀವಿ. ಅದು ಹಿಂದೆ ಮುಂದೆ ನೋಡೋದು ಹೋಗಲ್ಲ. ಕಾನೂನು ಕಾನೂನು.
ಸರ್, ಪೊಲಿಟಿಕಲ್ ಸರ್, ಯತ್ನಾಳ ಸರ್ಕಾರ ಉಳಿಯಲ್ಲ ಅಂತ ಹೇಳಿ ನಿನ್ನೆ ಹೇಳಿದ್ದಾರೆ ಸರ್.
ಹೀಗೆ.
ಇದಕ್ಕೆ ತಮ್ಮ.
ಓಕೆ, ಯತ್ನಾಳ್ ಅವರಿಗೆ ಮಾಡೋ ಕೆಲಸ ಇಲ್ಲ. ಬಸ್ ಸ್ಟ್ಯಾಂಡ್ ಅಲ್ಲಿ ಕೂತ್ಕೊಂಡು ಜ್ಯೋತಿಷ ಹೇಳಕ್ ಹೇಳ್ರಿ. ಅಲ್ಲಿ ಜ್ಯೋತಿಷ ಬಹಳ ಜನರು ಕೇಳ್ತಾರೆ ಅಲ್ಲಿ.
ಸರ್, ಈಗ BK Hariprasad ಹೇಳ್ತಾರೆ, ಚುನಾವಣೆ ಇನ್ನೂ ಕೂಡ ಸಿದ್ಧತೆಯನ್ನು ಮಾಡ್ಕೊಳ್ತಿಲ್ಲ ಕಾಂಗ್ರೆಸ್ ಅಂತ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
ಅಲ್ಲ, ನಾವೆಲ್ಲ ಮಾಡ್ಕೊಳ್ತಾ ಇದೀವಿ. ಸ್ವಲ್ಪ ವೇಗ ತಗೊಳ್ಳೋದು ಒಳ್ಳೇದು, ಅದನ್ನ ತಗೊಳ್ತೀವಿ, ಏನ್ ತೊಂದರೆ ಇಲ್ಲ. ಪಕ್ಷ ತೀರ್ಮಾನ ಮಾಡುತ್ತೆ ಅದನ್ನ. ನಾವು ನಮ್ಮ ಪಕ್ಷದೊಳಗೆ ನಾನು ಇವತ್ತು ಮಿನಿಸ್ಟರ್ ಆಗಿದ್ದೀನಿ, ಇವರು ಅಧ್ಯಕ್ಷರಾಗಿದ್ದಾರೆ, ಮುಂದೆ ಮತ್ತೆ ನಾನು ಬದಲಾವಣೆ ಆಗ್ತೀನಿ, ಅದೆಲ್ಲ ನಾವು ತೀರ್ಮಾನ ಮಾಡೋದು ಹೈಕಮಾಂಡ್ ಅವರು. ಸೊ ಯಾರು ಸೀಟ್ ಕೊಡ್ತಾರೆ ಇಲ್ಲ ಅನ್ನೋದೆಲ್ಲ ಇದು. ಆದ್ರೆ ಒಂದ್ ತಿಳ್ಕೊಳ್ಳಿ, ಗೆಲ್ತಕ್ಕಂಥ ಕ್ಯಾಂಡಿಡೇಟಿಗೆ ಪಕ್ಷ ಕೊಡುತ್ತೆ. 100ಕ್ಕೆ 100 ಶಿವಮೊಗ್ಗ ಲೋಕಸಭೆ ಬೇರೆಯವ್ರ ಜೊತೆನೂ ಕೂಡ ಇದ್ದು ಗೆಲ್ಸ್ಕೊಂಡ್ ಬರ್ತಕ್ಕಂಥ ಜವಾಬ್ದಾರಿ ನಾವೆಲ್ಲರೂ ಕೂಡ ತಗೊಳ್ತೀವಿ. ನೆಕ್ಸ್ಟ್ ನೋಡಿ ಒಂದ್ ನಿಮಿಷ. ಇಲ್ಲ, ಸಿ that is ಯಾವ್ದೋ ಒಂದು ಪೊಲಿಟಿಕಲ್ ಇಂಟೆನ್ಷನ್ ಇಟ್ಕೊಂಡು ಮಾಡ್ತಾರೆ. ನೋ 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 ನೋ, ಅದಕ್ಕೆ ಉತ್ತರ ಕೊಡ್ತೀನಿ ನಿಮಗೆ. ಈಗ ನಮ್ಮ ಇಲಾಖೆಗೆ, ನನ್ನ ಇಲಾಖೆಗೆ ಗ್ಯಾರಂಟಿಯಿಂದ ಬರ್ಬಾದಾಗೋದಾದ್ರೆ ಕೊಡೋದು ಒಂದು ಮೊಟ್ಟೆ 8ನೇ ಕ್ಲಾಸ್ವರೆಗೂ. ಯಾಕೆ ಎರಡು ಮೊಟ್ಟೆ ಕೊಟ್ವಿ? ಒಂದೇ ಕೊಡ್ಬೇಕಾಗಿತ್ತು. ಒಂದು ಮೊಟ್ಟೆ ಜಾಸ್ತಿ ಮಾಡಿದ್ರೆ 130 ಕೋಟಿ, 130 ಕೋಟಿ ನಮಗೆ ಲಯಬಿಲಿಟಿ ಬರೋದು. ಅದ್ರ ಜೊತೆಗೆ NEET training, oh one more thing, NEET training ಕೊಡ್ತಾ ಇದೀವಿ ಈಗ. SSLC ಆದ್ಮೇಲೆ ಏನೋ ಈ ಹೈಯರ್ ಸ್ಟಡೀಸಿಗೆಲ್ಲ ಹೋಗ್ತಿರಲ್ಲ, ಅದಕ್ಕೆ ನಾವು ದುಡ್ಡು ಇಟ್ಬಿಟ್ಟಿದೀವಿ. ಅದನ್ನ ನಿಲ್ಲಿಸ್ಬೇಕಾಗಿತ್ತು. ಹೊಸದು ಇದು ಕಾರ್ಯಕ್ರಮ ಯಾಕೆ? ಪ್ಲಸ್ ಇದೆಲ್ಲ ಸೇರಿ ಒಂದು ತಿಳ್ಕೊಳ್ಳಿ, ಹೋದ್ ಸತಿ 37,400 ಕೋಟಿ ಏನು ನನ್ನ ಇಲಾಖೆ 37,400 ಕೋಟಿ. ಈ ಸತಿ ನನ್ನ ಬಜೆಟ್ ಎಷ್ಟು? 44,400 ಕೋಟಿ. ಅದು ಪ್ರೋಗ್ರೆಸ್ ಅಲ್ಲನ್ರಿ. ಆಮೇಲೆ ಈ ಗ್ಯಾರಂಟಿಗಳಿಗೆ ಅನುದಾನ.